ಹಾಯ್ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾನು ಕೂಡ ಚೆನ್ನಾಗದಿ ನೋಡಿ. ಇವತ್ತಿನ ಲಾಗ್ ಬಂದು ಯೂಟ್ಯೂಬ್ ಪೇಮೆಂಟ್ ಬಂತ ಅಕ್ಕ ಅಂತಂದ್ರಿ. ಯೂಟ್ಯೂಬ್ ಪೇಮೆಂಟ್ ಬಂದಿಲ್ಲ ನೋಡಿ ಸ್ನೇಹಿತರೆ, ಇನ್ನೂ ಬಂದಿಲ್ಲ ನೋಡಿ ಸ್ನೇಹಿತರೆ. ಯಾಕಂದ್ರೆ ಅಕ್ಕ ಟೈಟಲ್ಲು ತಮ್ನೇಲ್ ನೋಡಿ ಯೂಟ್ಯೂಬ್ ಪೇಮೆಂಟ್ ಬಂತಂತೇಳು ಅಕ್ಕ ವಿಡಿಯೋ ಚಾನಲ್ ನಮ್ಮ ಪೇಮೆಂಟ್ ಬಂದಿಲ್ಲ ಅಂತ ಹೇಳ್ತಲ್ಲ ಅಂತ ಅನ್ಕೋತೀರಿ ಸ್ನೇಹಿತರೆ. ಅದರಿಂದ ಒಂದು ರಹಸ್ಯನಿದೆ ಬನ್ನಿ. ವಿಡಿಯೋ ಮಾಡೋದು ಅವಶ್ಯಕತೆ ಐತೆ ಅಕ್ಕ ನಿನಗೆ? ಪೇಮೆಂಟ್ ಬರ್ಲಾರನ್ನ ವಿಡಿಯೋ ಮಾಡೋದು ಅವಶ್ಯಕತೆ ಐತೆ ಪೇಮೆಂಟ್ ಬಂತಂತೇಳಿ ಅಂತ ಭಾಳ ಮಂದಿ ತಲೆ ವಿಚಾರ ಓಡ್ತಿರ್ಬೇಕು ಸ್ನೇಹಿತರೆ. ಯಾಕಂದ್ರೆ ನಾನು ಇದ್ದಿದ್ದಂಗೆ ಹೇಳ್ಬೇಕು ನೋಡಿ, ಕರೆ ಹೇಳ್ಬೇಕ್ರಿ, ಸುಳ್ಳು ತಗಲ ಹೇಳಿದ್ರೆ ಎದಕ್ಕೂ ಮುಟ್ಟಿಲ್ಲ ಸ್ನೇಹಿತರೆ. ಅದಕ್ಕೆ ಫಸ್ಟ್ ವಿಡಿಯೋ ನಿಮ್ಗೆ ಇಷ್ಟ ನೋಡಿ, ಇಷ್ಟ ಆಗ್ಲಿಕ್ಕೆ ಬಿಡಿ ಸ್ನೇಹಿತರೆ. ಯಾಕಂದ್ರೆ ಫಸ್ಟಿಗೆ ವಿಡಿಯೋದಾಗ ಅಕ್ಕ ಯೂಟ್ಯೂಬ್ ಪೇಮೆಂಟ್ ಬಂತಂತ ತಿಳ್ಕೊತೀವಿ, ಲಾಸ್ಟಿಗೆ ಇಲ್ಲ ಅಂತ ಹೇಳಿದ್ರೆ ಅಷ್ಟೊಂದು ಸರಿ ಇಲ್ಲ ಸ್ನೇಹಿತರೆ. ಅದಕ್ಕೆ ಏನು ಮಾಡಿದೆ, ಫಸ್ಟಿಗೆ ಯೂಟ್ಯೂಬ್ ಪೇಮೆಂಟ್ ಬಂದಿಲ್ಲ ಅಂತ ಹೇಳ್ತೀನಿ. ಯಾಕೆ ಇದ್ರ ಬಗ್ಗೆ ವಿಡಿಯೋ ಮಾಡಿದ್ನಂತೂ ಅದನ್ನು ಹೇಳ್ತೀನಿ ರೀ, ಮುಂದೆ ಮಾತಾಡ್ಕೊತದಾಗ ಹೇಳ್ತೀನಿ. ಯೂಟ್ಯೂಬ್ ಪೇಮೆಂಟ್ ಬರ್ತಂದ್ರೆ ಅಷ್ಟು ಸುಲಭ ಇಲ್ಲ ಸ್ನೇಹಿತರೆ. ನಾನು ವಿಡಿಯೋ ಹಾಕೋಣ ಅಪ್ಲೋಡ್ ಮಾಡಿ ಯೂಟ್ಯೂಬ್ ಪೇಮೆಂಟ್ ಬರ್ತಂತ ಅಂದ್ಕೊಂಡಿದ್ದೆ. ಯೂಟ್ಯೂಬ್ ಪೇಮೆಂಟ್ ಅಂದ್ರೆ ಅಷ್ಟು ಸುಲಭ ಇಲ್ಲ ನೋಡಿ. 1000 ಸಬ್ಸ್ಕ್ರೈಬರು, 4000 ವಾಚವರು ಕಂಪ್ಲೀಟ್ ಆದ್ಮೇಲೆ ಪೇಮೆಂಟ್ ಬರ್ತ ಅನ್ನೋದು ಎಲ್ಲ ಸುಳ್ಳು ಸ್ನೇಹಿತರೆ, ಸುಳ್ಳು ನೋಡಿ. ಅದು ಎಲ್ಲ ಕಷ್ಟ ಇದೆ ರೀ ಯೂಟ್ಯೂಬ್ನ್ಯಾಗ. ಇವಾಗ 2K subscriber ವಾಚವರು ಎಲ್ಲ ಆಗಿನೂ 3 ತಿಂಗಳದಾಗ ಮೋನಿಟೇಷನ್ ಆನ್ ಆಗೈತೆ ನಂದು. 3 ತಿಂಗಳದಾಗ ಆದ್ರೂ ಇನ್ನೂ ಪೇಮೆಂಟ್ ಇಲ್ಲ ರೀ. ತಿರುಗಿ ವರ್ಷ ವರ್ಷ ಹಾಕಿ ಬಂತು. ಕಷ್ಟ ಇದೆ ಸ್ನೇಹಿತರೆ, ಯೂಟ್ಯೂಬ್ ಜರ್ನಿ ಅನ್ನೋದು ತುಂಬ ಕಷ್ಟ ಇದೆ ರೀ. ಯೂಟ್ಯೂಬ್ ಮಾಡೋರು ಯೂಟ್ಯೂಬ್ನಾಗ ತಿಳ್ಕೊಳೋದು ಭಾಳ ಇದೆ ಸ್ನೇಹಿತರೆ. ಯೂಟ್ಯೂಬ್ನಾಗ ಸ್ವಲ್ಪ ತಿಳ್ಕೊಳೋದು ಕಮ್ಮಿ ಅಲ್ಲ, ಕಂಡಪಟ್ಟಿದೆ ನೋಡಿ. ಎಲ್ಲರೂ ಪ್ರತಿಯೊಬ್ಬರು ನಮ್ಮ ವ್ಯೂವರ್ಸ್ಗಳು ಅಕ್ಕ ಯೂಟ್ಯೂಬ್ ಪೇಮೆಂಟ್ ಬಂತ ಅಕ್ಕ, ನೀವು ಸುಳ್ಳು ಹೇಳಕತ್ತೀರಿ, ಪೇಮೆಂಟ್ ಬಂದಿರಬೇಕು, ಭಾಳ ದಿನ ಆಯ್ತು, ನೀವು 3 ತಿಂಗಳ ಮೋನಿಟೇಷನ್ ಆನ್ ಮಾಡ್ಕೊಂಡಿರಿ, ಬಂದಿರ್ಬೇಕ್ರಿ ಅಂತ ಭಾಳ ಜನ ಭಾಳ ಕಮೆಂಟನ್ನು ಹಾಕ್ತೀರಿ ಮತ್ತು ಲೈವ್ ಒಳಗೆ ಕೇಳ್ತೀರಿ. ಅದಕ್ಕೆ ಒಂದು ನೋಡಿದ್ರಾತು, ಈ ಥರ ವಿಡಿಯೋ ಮಾಡಿ ಹೇಳಿದ್ರಾತು, ಅವರಿಗೂ ಕೂಡ ಸ್ವಲ್ಪ ಹೆಲ್ಪ್ ಆಗುತ್ತೆ. ಕ್ಯೂರಿಯಾಸಿಟಿ ಭಾಳ ಇರುತ್ತೆ ರೀ. ಯಾಕಂದ್ರೆ ಪೇಮೆಂಟ್ ಬಂತಂದ್ರೆ ನಾನು ನಿಮ್ಮ ಮುಂದೆ ಹೇಳಾರ ಇರೋದಿಲ್ಲ ಸ್ನೇಹಿತರೆ. ಗೂಗಲ್ ಪಿನ್ನೇ ಬಂದಿಲ್ಲ, ಬರ್ಲಾರ್ನ ಬಂದೈತೆ ಅಂತೇಳಿ ಎಷ್ಟೋ ಮಂದಿ ವಿಡಿಯೋ ಮಾಡ್ತಾರೆ. ಆ ಥರ ನಾನು ಮಾಡ್ಬೋದು, ಏನು ದುಡ್ಡು ಮನ್ಯಾಗ ಇರ್ತಾವೆ ತಗೋ ಮಾಡ್ಬೋದು. ನಾನು ಏನು ಬಿಸಿ ತುಂಬ ರೊಕ್ಕ ಇದ್ದು ರೀ ಅವು, ಸುಮ್ಮ ಫೋಟೋ ಹೊಡ್ಕೊಂಡು ವಿಡಿಯೋ ಮಾಡಿದ್ರಾತಂತ ಮಾಡಕತ್ತಿದ್ದೆ. ಅವೇ 3000 ರೂಪಾಯಿ ಅದಾವೆ ಬಿಸಿ ತುಂಬಾಕಿಟ್ಟಿದ್ದು, ಹೆಚ್ಚು ರೊಕ್ಕಿಲ್ಲ ಸ್ನೇಹಿತರೆ ಅದು. ಅದಕ್ಕೆ ಸ್ನೇಹಿತರೆ ನಾನು ಹೇಳ್ತೀನಿ, ಯಾರೂ ನಂಬಬೇಡಿ. ಪೇಮೆಂಟ್ ಬಂದರು ಕರೆ ಹೇಳಿ ಯೂಟ್ಯೂಬ್ ಪೇಮೆಂಟ್ ಬರ್ಲಾರ್ನೆ ಬಂದೈತಿ ಅಂತೇಳಿ ಯಾರು ಸುಳ್ಳು ಹೇಳ್ಬೇಡಿ ಸ್ನೇಹಿತರೆ. ನಾ ಮಾತ್ರ ಸುಳ್ಳು ಹೇಳಕತ್ತಿಲ್ಲ. ಯೂಟ್ಯೂಬ್ ಇವಾಗ $8 ಆಗೈತೆ ರೀ, $8 ಆಗೈತೆ ರೀ. $8 ಇನ್ನೂ $2 ಆದ್ರೆ ಗೂಗಲ್ ಪಿನ್ ಬರ್ತದೆ ಸ್ನೇಹಿತರೆ. ಮೊನ್ನೆ 6 ಆಗೈತಿ, ಇವತ್ತು 8 ಆಗೈತೆ.
ಅದಕ್ಕೆ ಹಿಂಗೆ ಹೇಳ್ತೀನಿ ಸ್ನೇಹಿತರೆ, ಇನ್ನೂ ಲೇಟ್ ಆಗುತ್ತೆ. ಯೂಟ್ಯೂಬ್ ಜರ್ನಿ ಅನ್ನೋದು ಲೇಟ್ ರೀ, ಯೂಟ್ಯೂಬ್ ಪೇಮೆಂಟ್ ಅನ್ನೋದು ಲೇಟ್. ಯೂಟ್ಯೂಬ್ ಪೇಮೆಂಟ್ ಬರ್ತೋ ಬಿಡುತ್ತೋ ಒಂದು ಎರಡನೇ ಪ್ರಶ್ನೆ ರೀ. ಯೂಟ್ಯೂಬ್ ಮಾಡೀವಲ್ಲ, ಅದರ್ಲಿಂತ ಒಂದು ಖುಷಿ ಸಿಕ್ಕೈತಲ್ಲ, ಅದೇ ಒಂದು ಸಾಕು. 2000 ಜನ ಸಂಪಾದನೆ ಮಾಡೀವಿ ರೀ, 2000 ಜನ ಪ್ರೀತಿ ಸಂಪಾದನೆ ಸಿಕ್ಕೈತಿ. 2000 ಜನ ನೋಡ್ತೀರಿ, ಸಪೋರ್ಟ್ ಮಾಡ್ತೀರಿ, ಲೈಕ್ ಕೊಡ್ತೀರಿ, ಶೇರ್ ಮಾಡಿ, ಕಮೆಂಟ್ ಮಾಡ್ಕೋತೀರಿ. ಅದೇ ಒಂದು ದೊಡ್ಡ ಖುಷಿ ನೋಡಿ ಸ್ನೇಹಿತರೆ. ವಿಡಿಯೋ ಇಷ್ಟ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಷ್ಟೋ ಮಂದಿ ಪೇಮೆಂಟ್ ಬಂತಂತೆ ಯೂಸ್ ಸಲಾಗ ಮಾಡ್ತಾರೆ ಸ್ನೇಹಿತರೆ. ಯೂಸ್ ಬರ್ತಾವೆ ಹೋಗ್ತಾವೆ, ನಮ್ಮ ಮಾತು ಖರೆ ಇರ್ಬೇಕು ನೋಡಿ. ಯೂಸ್ ಏನು ರೀ, ಇವತ್ತು ನಾವು ಇಷ್ಟ ಆದ್ರೆ ಡೈಲಿ ಡೈಲಿ ನೋಡ್ಕೋತ ಹೋಗ್ತಾರೆ. ನಾವೇ ಇಷ್ಟು ಸುಳ್ಳು ತಗಲ ಹೇಳ್ಕೊತ ಹೋದ್ವಿ ಅಂದ್ರೆ ಯೂಸ್ ಬರ್ತ ಬರ್ರಿ, ಎದಕ್ಕೆ ಬಂತು ರೀ? ಸುಳ್ಳು ತಗಲ ಹೇಳಿ ಯೂಸ್ ತೊಗೊಳೋದು ಅವಶ್ಯಕತೆ ನಮಗಿಲ್ಲ ಸ್ನೇಹಿತರೆ. ಯಾಕೆ ಹೇಳು, ನಮ್ದು ಏನಿರುತ್ತೆ ಅದೇ ತೋರಿಸ್ಬೇಕಾಗತ್ತೆ ರೀ. ಮುಂದೊಂದು ದಿನ ಅದೇ ಸುಳ್ಳು ಸತ್ಯ ಆಗುತ್ತೆ. ಸತ್ಯವಾಗಿ ಅವಾಗ ಅಷ್ಟು ಅಕ್ಕ ಎಷ್ಟು ಸುಳ್ಳು ಹೇಳಿದ್ಲು ನೋಡಿ ನಮ್ಗೆ, ಇನ್ನು ಅವ್ರ ವಿಡಿಯೋ ನೋಡ್ತೀವಿ, ಎಷ್ಟು ಸಪೋರ್ಟ್ ಮಾಡ್ತೀವಿ, ಅಕ್ಕ ಎಷ್ಟು ಸುಳ್ಳು ಅದಾವಳ ಅಂತ ನಿಮ್ಮ ಮನ್ಸಿಗೆ ನೋವು ನೋವಾಗತ್ತೆ ರೀ. ಅದೇ ನೋವು ಕೊಡೋಕ್ಕಿಂತ ಖರೆ ಹೇಳ್ಬಿಟ್ರೆ ಫಸ್ಟ್ ವಿಡಿಯೋ ಚಾಲು ಮಾಡಾಗನೇ ಟೈಟಲ್ ತಮ್ನೇಲ್ ಹಾಕಿರ್ತೀವಿ. ಯಾಕಂದ್ರೆ ಟೈಟಲ್ ತಮ್ನೇಲ್ ಅಂದ್ರೆ ಯೂಟ್ಯೂಬ್ ದುಡ್ಡು ಬಂತು ಬಂತು ಅನ್ನೋರಿಗೆ ಭಾಳ ಜನ ಇರ್ತಾರೆ ಸ್ನೇಹಿತರೆ. ಅವರಿಗೋಸ್ಕರ ಟೈಟಲ್ ತಮ್ನೇಲ್ ಹಾಕಿರ್ತೀವಿ. ಯಾಕಂದ್ರೆ ಸುಳ್ಳು ಹೇಳ್ತಿ ಅಕ್ಕ ಅಂತ ಕಮೆಂಟ್ ಭಾಳ ಬೈದು ಅವರಿಗೋಸ್ಕರ ನೋಡಿ ಇದು ವಿಡಿಯೋ. ನೀವು ನೋಡಿ ಸ್ನೇಹಿತರೆ, ವಿಡಿಯೋದಾಗ ಯೂಟ್ಯೂಬ್ ಮಾಡ್ಬೇಕಂದ್ರೆ ಫಸ್ಟ್ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡ್ಬೇಕು ರೀ. ಕ್ರಿಯೇಟ್ ಮಾಡ್ಮ್ಯಾಗ ವ್ಯೂಸ್ ಬಂದ್ರೆ ಒಂದು ಚಿಂತೆ, ಸಬ್ಸ್ಕ್ರೈಬರ್ ಬರ್ಲಿಕ್ಕೆ ಒಂದು ಚಿಂತೆ, ಎಲ್ಲ ಕಷ್ಟ ಆಗುತ್ತೆ ನೋಡಿ ಸ್ನೇಹಿತರೆ. ಯೂಟ್ಯೂಬ್ ಜರ್ನಿನೇ ಒಂದು ದೊಡ್ಡ ಕಷ್ಟ ಐತ್ರಿ, ಸಣ್ಣ ಕಷ್ಟ ಅಂತೇನಿಲ್ಲ ಸ್ನೇಹಿತರೆ ಅದು ಯೂಟ್ಯೂಬ್ ಜರ್ನಿ. ಅದರ ಮನೆ ಕೆಲಸ ಮಾಡ್ಕೊಂಡು ಮಹಿಳೆಯರಿಗೆ ಮತ್ತು ತುಂಬ ಕಷ್ಟ ಆಗುತ್ತೆ ರೀ. ಮಹಿಳೆಯರ ವಿಡಿಯೋ ಮಾಡೋದು ಎಲ್ಲ ಕಷ್ಟ ಆಗುತ್ತೆ. ನಾನೇನೋ ಎರಡು ಚಾನಲ್ ಓಪನ್ ಮಾಡಿನೂ ಅದ್ರಾಗ ದುಡ್ಡು ತೊಗೊಳೋದು ಸಾಧ್ಯ ಅಲ್ಲ ಸ್ನೇಹಿತರೆ. ಗೂಗಲ್ ಪಿನ್ನು ಯೂಟ್ಯೂಬ್ ದುಡ್ಡು ಬರ್ತಾನೆ ಯೂಟ್ಯೂಬರು ಆಗಲ್ಲ. ಸಣ್ಣ ಆದರೂ ಗುರುತು ಹಿಡಿತಾರೆ, ಅಕ್ಕ ನಿಮ್ದು ಯೂಟ್ಯೂಬ್ ಅಲ್ಲ ಯೂಟ್ಯೂಬರ್ ಅಲ್ಲ ಅಂತೇಳಿ. ಅದೇ ಒಂದು ಖುಷಿ ರೀ. ಇನ್ನು ಗೂಗಲ್ ಪಿನ್ನು ದುಡ್ಡು ಬಂತಂದ್ರೆ ಯೂಟ್ಯೂಬರ್ ಆಗ್ತೀವಿ ನಾವು ಕೂಡ. ಅದೇ ಅವಕ್ಕೆಲ್ಲ ಸಪೋರ್ಟ್, ನಿಮ್ಮ ಸಪೋರ್ಟ್ ಬೇಕು ರೀ. ನಿಮ್ಮ ಸಪೋರ್ಟ್ ಇದ್ರೆ ನಾವು ಯೂಟ್ಯೂಬರ್ ಅಂತ ಅನಿಸ್ಕೊಳಕ್ಕೆ ಸಾಧ್ಯ ಆಗುತ್ತೆ. ನಿಮ್ಮೆಲ್ಲರ ಸಪೋರ್ಟು, ನಿಮ್ಮೆಲ್ಲರ ಪ್ರೀತಿ ವಾತ್ಸಲ್ಯ ಸದಾ ಹೀಗೆ ಇರಲಿ ಅಂದ್ಮ್ಯಾಗ ಹೀಗೆ ನಮ್ಮ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ ರೀ. ಅಕ್ಕ ಹೆಂಗೆ ಇಲ್ವೋ ಅಂತ ಇನ್ನೊಮ್ಮೆ ಹೇಳ್ತೀನಿ ಸ್ನೇಹಿತರೆ, ಲಾಸ್ಟು ಅಕ್ಕ ಹೆಂಗೆ ಎಲ್ಲಿ ಯೂಟ್ಯೂಬ್ ಪೇಮೆಂಟ್ ಬಂತಂತ ಅನ್ಕೋಬೇಡಿ. ನಾ ಯೂಟ್ಯೂಬ್ ಪೇಮೆಂಟ್ ಬರೋದು ಲೇಟ್ ಐತೆ ಸಿಸ್ಟರ್ ಸ್ನೇಹಿತರೆ. ಯೂಟ್ಯೂಬ್ ಪೇಮೆಂಟ್ ಬಂದ ತಕ್ಷಣ ನಿಮಗೆ ಹೇಳಿದ್ರಿ ಫಸ್ಟ್ ನಾನು. ಅಲ್ಲಿ ಗೂಗಲ್ ಪಿನ್ ಬಂದರೂ ನಿಮ್ಗೆ ಹೇಳಿದ್ರಿ. ಪೇಮೆಂಟ್ ಮೆಸೇಜ್ ಬಂದ ತಕ್ಷಣ ವಿಡಿಯೋ ಮಾಡ್ತೀನಿ ಸ್ನೇಹಿತರೆ. ಎಷ್ಟು ಬಂತು ಎಷ್ಟು ಇಲ್ಲ ಅಂತ ಒಂದು ವಸ್ತು ಮ್ಯಾಗ ಕೇಳ್ಬೇಕಂತ್ರಿ. ಯಾಕಂದ್ರೆ ಯೂಟ್ಯೂಬ್ ಪೇಮೆಂಟ್ ಬರೋಣ ಹಂಗೆ ಹೇಳೋದು ರೂಲ್ಸ್ ಇಲ್ಲ ನೋಡಿ ಸ್ನೇಹಿತರೆ. ಯೂಟ್ಯೂಬ್ ಪೇಮೆಂಟ್ ಇವತ್ತು ಬಂತಿಲ್ಲ, ಇಷ್ಟು ಇವಾಗ ನೋಡಿ 8,000 ಬಂತ, 10,000 ಬಂತ, ನನಗೆ ಇಷ್ಟು ಪೇಮೆಂಟ್ ಬಂತು ಹೇಳೋ ರೂಲ್ಸ್ ಇಲ್ಲ ಅಂತ ಸ್ನೇಹಿತರೆ. ಒಂದು ಯಾವುದೋ ಒಂದು ವಸ್ತು ಮ್ಯಾಗಲಿ, ಒಂದು ಸೀರೆ ಮ್ಯಾಗಲಿ, ಒಂದೇನೋ ವಸ್ತು ಮ್ಯಾಗ ಕೇಳಬೇಕಂತ ಬಂದ ತಕ್ಷಣ ಬಂತಂದ್ರೆ ನಿಮಗೆ ತಕ್ಷಣ ಹೇಳ್ತೀನಿ ಸ್ನೇಹಿತರೆ.
ಯಾರು ಬೇಜಾರು ಮಾಡ್ಕೋಬೇಡಿ. ಎಷ್ಟು ಮಂದಿ ಕಮೆಂಟ್ ಹಾಕ್ತಾರೆ ನೋಡಿ, ನಾನು ಯಾಕೆ ಪೇಮೆಂಟ್ ಬಂದು ಇಟ್ಕೊಂಡು ಕೇರಿ, ಪೇಮೆಂಟ್ ಬಂದು ಇಟ್ಕೊಂಡು ನಾ ಯಾಕೆ ನಿಮಗೆ ಸುಳ್ಳು ಹೇಳಿ ಸ್ನೇಹಿತರೆ, ಇದ್ದಂಗೆ ಹೇಳ್ಬೇಕು. 3 ತಿಂಗಳ ಮೊನಿಟೇಷನ್ ಆಯ್ತು, ಮೊನಿಟೇಷನ್ ಆನ್ ಆತು ಆನ್ ಆತು ಅಂತ ನಾನೇ ಹೇಳಿನಿಲ್ರಿ. ಯಾಕಂದ್ರೆ ಅದು ಫಸ್ಟು ಏನೋ ನಮ್ಮ ಕರ್ತವ್ಯ ಏನಂದ್ರೆ ಫಸ್ಟ್ ನಿಮಗೆ ಹೇಳೋ ಕರ್ತವ್ಯ ಇರುತ್ತೆ ರೀ. ಯಾಕಂದ್ರೆ ಅದಕ್ಕೆಲ್ಲ ಸಪೋರ್ಟ್ ನೀವೇ ಇರ್ತೀರಿ, ಅದಕ್ಕೆಲ್ಲ ಸಪೋರ್ಟ್ ನೀವೇ ಇರ್ತೀರಿ ಅಂದ್ರೆ ನಿಮಗೆ ಹೇಳ್ಬೇಕು ನಾವು. ಮೊನಿಟೇಷನ್ ಆನ್ ಆದಾಗ 3 ತಿಂಗಳದಾಗ ಮೊನಿಟೇಷನ್ ಆನ್ ಆಯ್ತು. ಆನ್ ಆದ ತಕ್ಷಣವೇ ವಿಡಿಯೋ ಮಾಡೀನಿ ರೀ ನಾ. ಮೊನಿಟೇಷನ್ ಆನ್ ಆಯ್ತು ಸ್ನೇಹಿತರೆ, ಭಾಳ ಖುಷಿ ಆಯಿತು, ನಿಮ್ಮಿಂದ ಎಲ್ಲ ಸಪೋರ್ಟ್ ಆಯಿತು ಅಂತ ವಿಡಿಯೋ ಮಾಡೀನಿ. ಅದು ನಿಮ್ಮಿಂದ ಸಿಕ್ಕಿದ ದುಡ್ಡಾಗಲಿ, ಒಂದು ಪ್ರೀತಿನೇ ಆಗಲಿ, ಒಂದು ಏನೋ ವಸ್ತು ಆಗಲಿ, ನಿಮ್ಮಿಂದ ಸಿಕ್ಕಿದ ವಸ್ತು ಅದನ್ನು ಹೇಳಕ್ಕೆ ಖುಷಿ ಆಗುತ್ತೆ ನನಗೆ. ಯಾಕಂದ್ರೆ ನಿಮ್ಮೆಲ್ಲರ ಸಪೋರ್ಟು, ನಿಮ್ಮೆಲ್ಲರ ಪ್ರೀತಿ ವಾತ್ಸಲ್ಯಕ್ಕಂದ್ರೆ ನಾವು ಯೂಟ್ಯೂಬ್ನಾಗ ಬೆಳೆಯೋಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ಅದಕ್ಕೆ ಹೇಳ್ತೀನಿ, ಏನೇ ಇರಲಿ ನಿಮಗೂ ಶೇರ್ ಮಾಡ್ತೀನಿ ನಾನು. ಯಾಕಂದ್ರೆ ನಮ್ದು ಯೂಟ್ಯೂಬ್ ಫ್ಯಾಮ್ಲಿ ಅಂತ ನಂಬೀವಿ ಸ್ನೇಹಿತರೆ, ಅದು ದೊಡ್ಡ ಯೂಟ್ಯೂಬ್ ಫ್ಯಾಮ್ಲಿ ಅಂತ ನಾವು ನಂಬೀವಿ. ನೀವು ನಮ್ಮ ಸಿಸ್ಟರ್ ಹಿಂಗೈತೆ, ಕಷ್ಟ ಐತೆ, ಹಿಂಗಿಲ್ಲ ಅಂತ ನೀವು ಸಪೋರ್ಟ್ ಮಾಡ್ತೀರಿ, ನೋಡ್ತೀರಿ. ನೋಡುವ ಇನ್ನೂ ನೋಡೋಕ್ಕಿಂತ ಇನ್ನೂ ಒಬ್ಬರು ಮಹಿಳೆಯರು ಯಜಮಾನ್ರಿಲ್ಲರೋರು ಕುಗ್ಗಿರ್ತಾರೆ ನೋಡಿ, ಅಂಥವ್ರು ನಮ್ಮ ವಿಡಿಯೋ ಶೇರ್ ಮಾಡಿ ನೋಡಿ. ಇವ್ರಿಗೆ 2 ಮಕ್ಳು ಅದಾವು, ಇವ್ರು ಹೆಂಗೆ ಬಟ್ಟೆ ವ್ಯಾಪಾರ ಮಾಡ್ಕೊಂಡು, ಟೈಲರಿಂಗ್ ಮಾಡ್ಕೊಂಡು, 2 ಮಕ್ಳು ನೋಡ್ಕೊಂಡು ಗಂಡ ಮನೆ ಹೆಂಗೆ ಇರ್ತಾರೆ ಹೆಂಗಿಲ್ಲ ಅಂತ ಅಂಥವ್ರು ವಿಡಿಯೋ ಶೇರ್ ಮಾಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಆದಷ್ಟು ಅವ್ರಿಗೆ ಹೆಲ್ಪ್ ಆಗುತ್ತೆ, ನಮ್ಮ ವಿಡಿಯೋ ಅವ್ರಿಗೆ ಸಮಾಧಾನ ಆಗುತ್ತೆ. ಏನಂದ್ರೆ ಅಕ್ಕ ನೋಡು ಅವರಿಗೂ ಮತ್ತು ಹಂಗೆ ಆಗೈತಲ್ಲ ಪರಿಸ್ಥಿತಿ ಅಂತ ಅವರಿಗೂ ಒಂಥರ ಏನು ತಲೆಯಾಗ ರೀ, ನಮಗೆ ಆ ಪರಿಸ್ಥಿತಿ ಅವ್ರಿಗೆ ಐತಿ, ಅವರು ಕೂಡ ಜೀವನ ಮಾಡ್ತಾರಲ್ಲ, 2 ಮಕ್ಕಳು ತೊಗೊಂಡು ಅವರು ಹೆಂಗೆ ಮಾಡ್ತಾರೆ, ಬಟ್ಟೆ ವ್ಯಾಪಾರ ಮಾಡ್ತಾರೆ, ಟೀಚಿಂಗ್ ಮಾಡ್ತಾರೆ, ಕೆಲವೊಂದು ವ್ಯಾಪಾರಗಳು ಅದಾವೆ ರೀ. ಅದ್ರ ಬಗ್ಗೆಯೂ ವಿಡಿಯೋ ಮಾಡ್ತೀನಿ, ಸಣ್ಣ ಸಣ್ಣ ಬಿಸ್ನೆಸ್ ಬಗ್ಗೆ ವಿಡಿಯೋ ಮಾಡಿ ಹಾಕ್ತೀನಿ. ಯಾರೂ ಕುಗ್ಗಬೇಡ್ರಿ. ಮಹಿಳೆಯರು ಮನೆಯನ್ನಾರು ತೀರ್ಕೊಂಡಾಗ ಕುಗ್ಗಿ ಏ ಬಿಡಪ್ಪ ಏನಾಯ್ತು, ಅವರೇ ತೀರ್ಕೊಂಡ್ರು ನಾವೇನು ಮಾಡೋದು ಮುಂದೆ, ನಮ್ಮ ಜೀವನ ಹೆಂಗೆ, ದುಡಿಯೋರು ಯಾರು, ಬರೋರು ಯಾರು ಅನ್ನೋದು ಇಲ್ಲ ಅನ್ಕೋಬೇಡಿ ಸಿಸ್ಟರ್. ಎಲ್ಲರೂ ಕುಗ್ಗಬೇಡಿ, ಆದಷ್ಟು ಎದ್ದು ನಿಂದ್ರಿ, ಮೆಟ್ಟಿ ನಿಂದ್ರಿ. ಯಾಕಂದ್ರೆ ಇವಾಗ ಅವರು ತೀರ್ಕೊಂಡ್ರಂದ್ರೆ ಅವರು ನಮ್ಮ ಮ್ಯಾಗ ಮಕ್ಳು ಬಿಟ್ಟೋಗಿರ್ತಾರೆ ರೀ. ಅವು 2 ಮಕ್ಕಳನ್ನ ನಾವು ಸಾಕಬೇಕು, ಸಲಹಬೇಕು, ಶಾಲೆ ಕಲಿಸ್ಬೇಕು ಅನ್ನೋದು ನಮಗೂ ಛಲ ಇರಬೇಕು ಸ್ನೇಹಿತರೆ. ದುಡಿಯೋಣ ರೀ, ದುಡಿದು ದುಡಿದು ನಿಯತ್ತಾಗಿ ದುಡಿದು ತಿನ್ಬೇಕು ರೀ. ನಿಯತ್ತಾಗಿ ದುಡಿದ್ರೆ ಯಾವುದು ತೊಂದರೆ ಇಲ್ಲ ನೋಡಿ. ನಿಯತ್ತಾಗಿ ದುಡೀರಿ, ನಿಯತ್ತಾಗಿ ತಿನ್ನಿ ಅಂತ ನಾನು ಹೇಳ್ತೀನಿ ನೋಡಿ. ಯಾಕಂದ್ರೆ ಯಾರ ಕೈಯಾಗೂ ಮಂದಿ ಅಂತಾರೆ, ನಾ ಮನ್ಸಿಗೆ ನಾವು ಕರೆಕ್ಟ್ ಇದ್ರೆ ಅನ್ನೋರ್ದೇನು ಕೆಲಸ ಇರಲ್ಲ ರೀ. ನಮ್ಮ ನೋಡ್ಕೊಂಡು ನಾವು ಜೀವನ ಮಾಡ್ಬೇಕು ರೀ. ಅನ್ನೋರು ಅವ್ರು ಅಂತಾರೆ ಇವ್ರು ಅಂತಾರೆ, ಹಿಂಗಾತಲ್ಲ ನಮ್ಮ ಬಾಳೆ ಹಂಗಾತಲ್ಲ, ನಮ್ಮ ತಾಟ್ನ್ಯಾಗ ಏನು ಉಣ್ಣಾಕೆ ಕೊಟ್ಟಿರ್ತಾನೆ ದೇವರು ಅದನ್ನೇ ಊಟ ಮಾಡಬೇಕು ಸ್ನೇಹಿತರೆ. ಇನ್ನೊಬ್ರ ತಾಟ್ನ್ಯಾಗ ನೋಡಿ ಉಣ್ಣಾಕೆ ಹೋಗ್ತೀವಿ ಸಿಗಲ್ಲ ನಮ್ಗೆ. ನಾನು ಪ್ರತಿಯೊಂದು ವಿಡಿಯೋದಾಗ ಹೇಳಕ್ಕೆ ಬರ್ತೀನಿ. ಏನು ಆದಷ್ಟು ನನ್ನ ವಿಡಿಯೋಗಳು ಯಾರೇ ಶೇರ್ ಮಾಡ್ತೀರಂದ್ರೆ ನೀವು ಆದಷ್ಟು ನಿಮ್ಮ ಸುತ್ತಮುತ್ತ ಯಜಮಾನ್ರಿಲ್ಲರೋರು ಇರ್ತಾರಲ್ರಿ ಮಹಿಳೆಯರು, ಅವ್ರು ಕುಗ್ಗಿರ್ತಾರಲ್ಲ, ಅಂಥವ್ರು ವಿಡಿಯೋ ಶೇರ್ ಮಾಡಿ. ಅವರು ನೋಡಿ ಒಂದು ಸ್ವಲ್ಪ ಸಪೋರ್ಟ್ ಆಗುತ್ತೆ ಅವ್ರಿಗೂ ಕೂಡ. ಅಕ್ಕ ಹಿಂಗಿದ್ರು ಮಾಡ್ತಾಳೆ, ನಾನು ಎಷ್ಟು ಕಷ್ಟಪಡ್ತೀನಿ ಎಷ್ಟಿಲ್ಲ ಅನ್ನೋದು ನಿಮ್ಮ ಪ್ರತಿಯೊಂದು ಜೀರೋನಿಂದ ನೋಡ್ಕೊಂಬಂದು ನನ್ನ ವ್ಯೂವರ್ಸ್ಗಳಿಗೆ ಗೊತ್ತಿರುತ್ತೆ ರೀ. ನಾನು ಎಲ್ಲಿಗೆ ಹೋಗ್ತೀನಿ, ಎಲ್ಲಿಗೆ ಬರ್ತೀನಿ, ಏನು ಕಷ್ಟಪಡ್ತೀನಿ, ಏನು ಕೆಲಸ ಮಾಡ್ತೀನಿ ಎಲ್ಲ ಪ್ರತಿಯೊಂದು ಹೇಳಿರ್ತೀನಿ. ಆ ವಿಡಿಯೋ ಶೇರ್ ಮಾಡಿ, ಅವರು ಕೂಡ ಹೆಲ್ಪ್ ಆಗುತ್ತೆ. ಒಂದಿಲ್ಲ ಒಂದು ವಿಡಿಯೋನು ಹೆಲ್ಪ್ ಆಗಲಿಕ್ಕೂ ಎರಡನೇ ವಿಡಿಯೋರ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಯೂಟ್ಯೂಬ್ ಪೇಮೆಂಟ್ ಬಂತಂತ ಹೇಳಕ್ಕೆ ಬಂದು ಇಷ್ಟೆಲ್ಲ ಮಾತಾಡಿದ್ದು ನೋಡಿ. ಯಾಕಂದ್ರೆ ಅದು ಹಂಗೆ ಇರ್ತ್ರಿ ಸ್ನೇಹಿತರೆ. ನನಗೇನು ಒಟ್ಟ ಒಟ್ಟ ಮಹಿಳೆಯರು ಕುಗ್ಗಬಾರ್ದು, ಧೈರ್ಯ ಬಿಡಬಾರ್ದು, ಒಟ್ಟು ಕುಗ್ಗಬಾರ್ದು ನೋಡಿ ಮಹಿಳೆಯರು. ಮಹಿಳೆಯರಿಗೊಂದು ನಾವು ಒಂದು ಸಾಧಿಸ್ಬೋದು, ನಾವು ಒಂದು ಎಲ್ಲ ಇದು ಮಾಡ್ಬೋದು ಅನ್ನೋದು ಧೈರ್ಯ ಬೇಕು ರೀ. ಈಗ ನೋಡಿ ಸಾಲು ಮರದ ತಿಮ್ಮಕ್ಕ ಅವರೆಲ್ಲ ನೋಡಿ ಶಾಲೆ ಕಲ್ತ್ರೇನಿಲ್ಲ, ಮರಗಳು ಸಾಲು ಮರದ ತಿಮ್ಮಕ್ಕ ಅಂತ ಹೆಸರು ತೊಗೊಂಡು ಬಿರುದು ತೊಗೊಂಡ್ರಿ. ಜಗ್ಗಿ ಮಂದಿ ಅದಾರ ರೀ ಮಹಿಳೆಯರು ಸಾಧನೆ ಮಾಡಿದ್ದು. ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತು ಎಲ್ಲ ಜಗ್ಗಿ ಮಂದಿ ಇದಾರೆ ರೀ. ಅವ್ರೊಳಗೆ ಅಷ್ಟು ಆಗಲಿಕ್ಕೂ ಅರ್ಧ ಆಗಲಿಕ್ಕೂ ಗಿರ್ಧ ನಾಲ್ಕಾಣೆ ರೂಪಾಯಿದಾಗ ಒಂದು ಎಂಟಾಣೆ ಆಗ್ಲಿಕ್ಕೂ ನಾಲ್ಕಾಣೆರ ನಾವು ಒಂದು ಸ್ವಲ್ಪ ಹೆಸ್ರು ಮಾಡ್ಬೇಕು ಅನ್ನೋದು ಛಲ ಇರ್ಬೇಕು ನೋಡಿ. ನಾವು ಒಂದು ಸ್ವಲ್ಪ ಮುಂದ್ಕೆ ಹೋಗ್ಬೇಕಲ್ಲ, ನಾವು ಬೆಳಿಬೇಕಲ್ಲ ಅನ್ನೋದು ಆಸೆ ಎಲ್ಲರಿಗೂ ಪ್ರತಿಯೊಂದು ಹೆಣ್ಮಕ್ಳೊಳಗೆ ಇಟ್ಕೋರಿ. ಏನೇ ಬಿಸ್ನೆಸ್ ಮಾಡಿ, ಏನೋ ಮಾಡಿ, ಒಂದು ಪ್ರತಿಯೊಂದು ಕೆಲಸ ಮಾಡಿ ಬೆಳೀರಿ. ಖಾಲಿಯಾಗಿ ಕುಂತು ವೇಸ್ಟ್ ಮಾಡ್ಬಿಟ್ಟು ಟೈಮು ಬಿಡು, ನಾವು ಹೆಣ್ಮಕ್ಳು ಅದೀವಿ, ನಮ್ಮ ಕೈಲಿ ಏನಾಗುತ್ತೆ, ಏನೂ ಆಗಲ್ಲ, ಅದೇಟು ಅಡುಗೆ ಮಾಡಿದ್ವಲ್ಲ, ಉಂಡಿವಲ್ಲ, ತಿಂದ್ವಲ್ಲ ಅಂತ ಈ ಥರ ಹೆಣ್ಮಕ್ಳು ವಿಚಾರ ಮಾಡೋರು ಭಾಳ ಮಂದಿ ಇರ್ತಾರೆ. ಅಂಥವ್ರಿಗೆ ವಿಡಿಯೋ ಶೇರ್ ಮಾಡಿ, ಹೆಲ್ಪ್ ಆಗಲಿದು ಅದಕ್ಕಂತ ಹೇಳೋದು ಸ್ನೇಹಿತರೆ. ಯಾರೂ ಯೂಟ್ಯೂಬ್ ಪೇಮೆಂಟ್ ಬಂತಂತ ಕರೆಕ್ಟಾಗಿ ಹೇಳಿ ಸ್ನೇಹಿತರೆ. ಯಾರೂ ಕೂಡ ಇಷ್ಟು ಪೇಮೆಂಟ್ ಬಂತಂತೂ ಯಾರೂ ಇನ್ನೂ ಕರೆಕ್ಟಾಗಿ ಹೇಳಲ್ರಿ. ನನಗೆ ಎಷ್ಟು ಬರುತ್ತೆ ಎಷ್ಟಿಲ್ಲ ಅಂತ ಮುಂದೆ ಬರೋ ವಿಡಿಯೋದಾಗ ಪೇಮೆಂಟ್ ಬಂದಾಗ ನಾನು ಹೇಳ್ತೀನಿ ಸ್ನೇಹಿತರೆ. ನಾ ಸುಳ್ಳು ತಗಲ ಹೇಳಲ್ಲ ಪೇಮೆಂಟು. ಯೂಟ್ಯೂಬ್ ಪೇಮೆಂಟ್ ಮತ್ತು ಸುಳ್ಳು ಹೇಳೋದು ಚಾನ್ಸೇ ಇಲ್ಲ ನೋಡಿ ಸ್ನೇಹಿತರೆ. ಯಾಕಂದ್ರೆ ನಿಮ್ಮನ್ನು ಅಷ್ಟು ನಂಬೀನಿ, ನಾನು ಅಷ್ಟು ನಂಬೀರಿ ನೀವು. ನೀವೆಲ್ಲ ಒಳ್ಳೆ ಒಳ್ಳೆ ಕಮೆಂಟು, ಒಳ್ಳೆ ಒಳ್ಳೆ ನೀವು ಅಕ್ಕ ಆ ಥರ ಇರಿ, ಅಕ್ಕ ಈ ಥರ ಇರಿ, ನಾವು ವಿಡಿಯೋ ಫುಲ್ ನೋಡ್ತೀವಿ, ನೀವಂದ್ರೆ ಭಾಳ ಇಷ್ಟ, ನಿಮ್ಮ ವಿಡಿಯೋ ಅಂದರೆ ಇಷ್ಟ, ನೀವು ಎಷ್ಟು ಕಷ್ಟಪಡ್ತೀರಿ ಅಕ್ಕ, ನೀವು ಒಬ್ಬರೇ ತ್ರಾಸಾಗುತ್ತೆ, ಒಬ್ಬರೇ ಅಕ್ಕ ಎರಡು ಮಕ್ಕಳು ಒಬ್ಬರೇ ಮನ್ಯಾಗ ಇರ್ತೀರಿ ಅಕ್ಕ, ನಿಮಗೆ ಭಯ ಆಗಲ್ಲ? ಯಾಕೆ ಭಯ ಪಡ್ಬೇಕು ಸಿಸ್ಟರ್? ನಾವು ಕಮೆಂಟ್ ಬಂದು ಕೇಳಾಕತ್ತೀನಿ ರೀ, ನೀವು ಕೇಳಾಕತ್ತೀನಿ, ಯಾಕೆ ಭಯ ಪಡ್ಬೇಕು ರೀ? ಎರಡು ಮಕ್ಕಳು ನಾವು ರೀ, ಏನು ಇರ್ತೀರಿ ಭಯ ಪಡಕ್ಕೆ? ನಮ್ಮ ಕಣ್ಣಾಗ ಗೊಂಬೆ ನಾವೇ ಅಂಜಿದಂಗೆ ರೀ. ನಾವು ಭಯ ಪಡಕ್ಕೆ ಹೋಗ್ಬಾರ್ದು. ನಾವು ಭಯ ಪಟ್ಟೊಟ್ಟು ಭಯ ಹೆಚ್ಚಾಗುತ್ತೆ ರೀ, ಕಮ್ಮಿ ಆಗಲ್ಲ. ಏನೈತಿ? ಏನಿಲ್ಲ, ಧೈರ್ಯ ಇರ್ಬೇಕು ರೀ. ಧೈರ್ಯ ಮಾಡಿದ್ರೆ ಎಲ್ಲ ಭಯನೂ ಓಡತ್ತವ್ರಿ, ಎಲ್ಲನೂ ಓಡೋಗುತ್ತೆ ಸ್ನೇಹಿತರೆ. ನನ್ನ ನಾ ಲಾಸ್ಟ್ ಹೇಳ್ತೀನಿ ರೀ, ಯೂಟ್ಯೂಬ್ ಯಾವುದೇ ಯೂಟ್ಯೂಬ್ ಪೇಮೆಂಟ್ ಬಂದಿಲ್ಲ ನನಗೆ. ಯಾವುದೇ ಯೂಟ್ಯೂಬ್ ಪೇಮೆಂಟ್ ಬರೋದ್ರಾಗ ಐತ್ರಿ, ಬಂದಿಲ್ಲ ಅಂತೀರಿ ನೀವು. ಕಮೆಂಟ್ ಹಾಕ್ತೀರಿ, ಅಕ್ಕ ಹೇಳಿ ಕರೆ ಹೇಳಿ, ಅಕ್ಕ ಕರೆ ಹೇಳಿ ಅಂತ. ನಾ ಸತ್ಯವಾಗ್ಲೂ ಹೇಳ್ತೀನಿ ರೀ, ಯಾವ ಯೂಟ್ಯೂಬ್ ಪೇಮೆಂಟು ಬಂದಿಲ್ಲ. ಇವಾಗ $8 ಅಕೌಂಟ್ ಆಗೈತಿ. $10 ಆದ್ಮ್ಯಾಗ ಗೂಗಲ್ ಪಿನ್ ಬರ್ತಾ. ನಾನು 3 ತಿಂಗಳು ನೀವು ಕರೆ ಹೇಳಿದ್ರಿ, 3 ತಿಂಗಳ ಮೊನಿಟೇಷನ್ ಆನ್ ಆಗೈತಿ. ಇವಾಗ ಬಂದು ವರ್ಷ ಒಂದು 9 ತಿಂಗಳ ವರ್ಷಗಟ್ಟಲೆ ಹಾಕಿ ಬಂದೈತಿ. ಯಾಕೆ ಅಕ್ಕ ಪೇಮೆಂಟ್ ಬಂದಿಲ್ಲ ಅಂತ ನೀವು ಅನ್ಕೋತಿರ್ಬೇಕು ರೀ. ಅದಕ್ಕೂ ಒಂದು ಕಾರಣ ಇದೆ ನೋಡಿ. 3 ತಿಂಗಳ ಮೊನಿಟೇಷನ್ ಆನ್ ಆಗೈತೆ ರೀ. ನಾ ಮೊನಿಟೇಷನ್ ಆನ್ ಮಾಡ್ಕೊಲಿಲ್ಲ ರೀ. ಪ್ರತಿ ವಿಡಿಯೋದಾಗ ಹೇಳೀನಿ, 2000 ರೂಪಾಯಿ ಕೊಡಿರಿ ಆನ್ ಮಾಡ್ತೀನಿ, ಲ್ಯಾಪ್ಟಾಪ್ ಬೇಕು ಆ ಥರ ಅಂತ. ಒಬ್ರು ಕೇಳಿದರು, ಏನೂ ಬೇಡಪ್ಪ, ಅಷ್ಟು ದುಡ್ಡು ಕೊಟ್ಟು ಏನು ಮಾಡೋದು ಬಿಡು, ಯೂಟ್ಯೂಬಿಗೆ ಅಷ್ಟು ದುಡ್ಡು ಹಾಕಿ ಎಲ್ಲಿಂದ ಹಾಕೋದಂತ ನಾನು ಅದು ತಲೆ ಕೆಡ್ಸ್ಕೊಲಿಲ್ಲ ರೀ. ಹಿಂಗೆ ಮುಂದೆ ಬರೋ ಒಂದು ವಿಡಿಯೋದಾಗ ನೋಡ್ಕೊಂಡೆ ಸ್ನೇಹಿತರೆ, ಹೆಂಗೆ ಹೆಂಗೆ ಇವು ಏನೇನು ಅಂತ ನೋಡ್ಕೊಂಡು ಒಬ್ಬರು ಸಿಸ್ಟರಿಗೆ ಸೊಲ್ಲಾಪುರ ಸವಿತಾ ಲೈಫ್ ಸ್ಟೈಲ್ ಐತೆ ನೋಡಿ, ಅವ್ರಿಗೆ ಫೋನ್ ಹಚ್ಚಿ ಕೇಳಿದೆ, ಹಿಂಗೆ ಹಿಂಗೆ ಬರ್ತ್ರಿ ವಿಡಿಯೋ, ಡಾಲರ್ ಚಿಹ್ನೆ ಬರ್ಬೇಕು, ಹಂಗಂಗೆ ಡಾಲರ್ ಅಕೌಂಟ್ ಅಂತಂದರು. ಅದು 5 ತಿಂಗಳು ಆತು, ನಾ 5 ತಿಂಗಳು ಏನೂ ಮಾಡಲೇ ಇಲ್ಲ ರೀ. ಹಂಗೆ ವಿಡಿಯೋ ಮಾಡೋದು ಹಾಕೋದು ಮಾಡ್ಕೊತ ಬಂದೆ. 5 ತಿಂಗಳು ಹಂಗೆ ವಿಡಿಯೋ ಮಾಡ್ಕೊತ ಬಂದೀನಿ ರೀ. ಆದ್ರೆ ಡಾಲರ್ ಚಿಹ್ನೆನೇ ಬಂದಿಲ್ಲ. ಆಮೇಲೆ ಅವ್ರ ವಿಡಿಯೋ ತೋರ್ಸಿಂದ ಅದು ನೋಡ್ಕೊಂಡು ಡಾಲರ್ ಚಿಹ್ನೆ ಬರಂಗೆ ಮಾಡ್ಕೊಂಡು ಇವಾಗ ಬಂದು ಮತ್ತು ಈಗ 2-3 ತಿಂಗಳು ಆತ್ರಿ ಡಾಲರ್ ಬರಾಕತ್ತಿ. $8 ಆಗೈತೆ ರೀ. $10 ಬಂದ್ರೆ ಗೂಗಲ್ ಪಿನ್ ಬರತ್ತೆ ರೀ. ಅಲ್ಲಿ ಫಸ್ಟ್ ಗೂಗಲ್ ಪಿನ್ ವಿಡಿಯೋ ಮಾಡ್ತೀನಿ ರೀ. ಆಮೇಲೆ ಪೇಮೆಂಟ್ ಬರಲ್ಲ, ಪೇಮೆಂಟ್ ವಿಡಿಯೋ ಮಾಡ್ತೀನಿ ನೋಡಿ. ನನಗೆ ಒಂದು ಸ್ವಲ್ಪ ಹುಷಾರಿಲ್ಲ ಸ್ನೇಹಿತರೆ, ವಿಡಿಯೋ ಮಾಡೋ ಅವಶ್ಯಕತೆ ಇದ್ದಿದ್ದಿಲ್ಲ. ಇದು ವಿಡಿಯೋ ಭಾಳ ಮಂದಿ ಕಮೆಂಟ್ ನೋಡಿ, ಒಂದು ಸ್ವಲ್ಪ ಹೆಣ್ಮಕ್ಳದು ಅಕ್ಕ ಒಬ್ಬರೇ ಇರ್ತೀರ ಅದು ಈ ಥರ ಕೇಳೋದು ಎಲ್ಲ ಕೂಡಿ ಒಂದು ವಿಡಿಯೋ ಮಾಡಿದ್ರತ್ತಪ್ಪ ಹೆಲ್ಪ್ ಆಗುತ್ತೆ ಅವ್ರಿಗೆ ಕೂಡ ಅಂತ ವಿಡಿಯೋ ಮಾಡೀನಿ ರೀ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ನಾನು ಏನಾದರೂ ತಪ್ಪು ಹೇಳಿದ್ರೆ ನಾನು ದಯವಿಟ್ಟು ಕ್ಷಮೆ ಇರಲಿ ಸ್ನೇಹಿತರೆ. ಬಾಯ್ ಸ್ನೇಹಿತರೆ.